ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಪ್ರಭುಗೌಡ ಬಿರಾದರ್. ಹಾಗೆ ನನ್ನ ಇಂಟ್ರೊಡಕ್ಷನ್ ಇನ್ ಕನ್ನಡ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಗೆ ಹೇಳ್ದಂಗೆ ನಾನು ಬೇರೆ ಭಾಷೆಯಲ್ಲಿರುವ ಕ ಸಿನಿಮಾ ಧಾರಾವಾಹಿಗಳನ್ನ ಕನ್ನಡದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ನಾನು ಮೊದಲನೇದಾಗಿ ಆಯ್ಕೆ ಮಾಡ್ಕೊಂಡಿರೋದು ಗೇಮ್ ಆಫ್ ಥ್ರೋನ್ಸ್. ಇದು ಜಗತ್ತಿನಲ್ಲೇ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥ ಟಿ ವಿ ಶೋ. ಇದೊಂದು ಕಾದಂಬರಿ ಆಧಾರಿತ ಟಿ ವಿ ಶೋ ಆಗಿರುತ್ತೆ. ಮತ್ತು ಇದನ್ನು ಬರೆದಿರ್ತಕ್ಕಂಥವ್ರು ಜಾರ್ಜ್ ಆರ್ ಆರ್ ಮಾರ್ಟಿನ್ ಅವರು. ಈ ಕಾದಂಬರಿಯ ಹೆಸರು A Song of Ice and Fire, ಅಂದರೆ ಹಿಮ ಮತ್ತು ಬೆಂಕಿಯ ಹಾಡು. ಇದು ಒಟ್ಟು ಆರು ಪುಸ್ತಕಗಳನ್ನು ಒಳಗೊಂಡಿದೆ. ಈ ಆರು ಪುಸ್ತಕಗಳ ಆಧಾರದ ಮೇಲೆ ಈ Game of Throne T V show ಅನ್ನು ಚಿತ್ರೀಕರಣ ಮಾಡಲಾಗಿದೆ. ಆ ಆರು ಪುಸ್ತಕಗಳಲ್ಲಿ ಮೊದಲನೇ ಪುಸ್ತಕದ ಹೆಸರು ಗೇಮ್ ಆಫ್ ಥ್ರೋನ್ಸ್. ಹಾಗಾಗಿ ಟಿ ವಿ ಶೋನ ಹೆಸರು ಕೂಡ ಗೇಮ್ ಆಫ್ ಥ್ರೋನ್ಸ್ ಅಂತ ಇಡಲಾಗಿದೆ. ಈ ಗೇಮ್ ಆಫ್ ಥ್ರೋನ್ಸ್ನ ಪ್ರಪಂಚದಲ್ಲಿ ಎರಡು ಖಂಡಗಳು ಬರುತ್ತವೆ. ಅದರಲ್ಲಿ ವೆಸ್ಟರಸ್ ಒಂದು ಮತ್ತು ಇನ್ನೊಂದು ಎಸೋಸ್. ಇವೆರಡು ಖಂಡಗಳು ನ್ಯಾರೋ ಸಿ ಮುಖಾಂತರ ಬೇರ್ಪಟ್ಟಿರ್ತವೆ. ಇಲ್ಲಿ ಬರುವ ಪಾತ್ರಗಳು ಮತ್ತು ಬಹುತೇಕ ಘಟನೆಗಳು ಎಲ್ಲವೂ ವೆಸ್ಟರಸ್ನಲ್ಲಿ ನಡೆಯುತ್ತವೆ. ಹಾಗಾಗಿ ವೆಸ್ಟರಸ್ ತುಂಬ ಒಂದು ಮುಖ್ಯವಾದ ಸ್ಥಳವಾಗಿರುತ್ತೆ. ವೆಸ್ಟರಸ್ ಖಂಡ ಏಳು ಸಂಸ್ಥಾನಗಳಿಂದ ಕೂಡಿದೆ. ಇಲ್ಲಿ ವಿಶ್ವಾಸಘಾತ, ರಾಜಕಾರಣ, ಪ್ರೀತಿ ಎಲ್ಲವೂ ಇದೆ. ಮತ್ತು ಇನ್ನೊಂದು ವಿಷಯ ಈ ಶೋನ ಮಹತ್ವ ಏನಂದರೆ, ಇಲ್ಲಿ the wall ಅಂತ ಬರುತ್ತೆ, ಅಂದರೆ ಮಹಾಗೋಡೆ. ಈ ಜಾರ್ಜ್ ಮಾರ್ಟಿನ್ ಅವರ ಪ್ರಕಾರ ಈ ಗೋಡೆ ವೈಲ್ಡ್ಲಿಂಗ್ಸ್ ಮತ್ತು ವೈಟ್ ವಾಕರ್ಸ್ ಅನ್ನು ಏಳು ಸಂಸ್ಥಾನದ ಒಳಗೆ ನುಗ್ಗೋದನ್ನು ತಡೆಯುತ್ತೆ. ಈ ಗೋಡೆಯು ವೆಸ್ಟರಸ್ನ ಉತ್ತರದಲ್ಲಿದೆ. ಈ ಗೋಡೆಯ ಆಚೆಯ ಪ್ರದೇಶ ಎಲ್ಲವೂ ಸದಾಕಾಲ ಹಿಮದಿಂದ ಕೂಡಿರುತ್ತದೆ. ಪಾತ್ರಧಾರಿಗಳು. ಜಾರ್ಜ್ ಆರ್ ಆರ್ ಮಾರ್ಟಿನ್ ಅವರ ಪುಸ್ತಕದಲ್ಲಿ ಒಟ್ಟು ಎರಡು ಸಾವಿರದ ನೂರ ಮೂರು ಪಾತ್ರಗಳನ್ನು ಒಳಗೊಂಡಿರುತ್ತೆ. ಆದರೆ ಟಿ ವಿ ಶೋಗೆ ಕೇವಲ ನೂರ ಐವತ್ತು ಪಾತ್ರಗಳನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿರ್ತಾರೆ. ಇಲ್ಲಿ ಬರುವ ಪ್ರಮುಖ ಪಾತ್ರಗಳೆಂದರೆ ಮೊದಲನೇದಾಗಿ ನೆಡ್ ಸ್ಟಾರ್ಕ್ ಮತ್ತು ಕೆಟಲಿನ್ ಸ್ಟಾರ್ಕ್. ಇವರು ಸ್ಟಾರ್ಕ್ ಫ್ಯಾಮಿಲಿಯ ವಂಶಸ್ಥರಾಗಿರ್ತಾರೆ. ಸ್ಟಾರ್ಕ್ ಫ್ಯಾಮಿಲಿಯ ಗುರುತು ಏನಪ್ಪಾ ಅಂದರೆ ತೋಳ, ಅಂದರೆ ವುಲ್ಫ್. ಮತ್ತು ನೆಡ್ ಸ್ಟಾರ್ಕ್ನ ಮಕ್ಕಳು, ಇವರಿಗೆ ಮೂರು ಜನ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು. Robb Stark, Sansa Stark, Arya Stark, Bran Stark ಮತ್ತು ರೆಕಾನ್ ಮತ್ತು ಜಾನ್ ಸ್ನೋ. ಇವನೊಬ್ಬ ಬಾಸ್ಟರ್ಸನ್, ಅಂದರೆ ನೀವು ಇವನ್ನ ಅನೈತಿಕ ಸಂಬಂಧದಿಂದ ಹುಟ್ಟಿದಂಥ ಮಗ ಅಂತಲೂ ಅನ್ಕೋಬೋದು, ಹಾಗೆ ದಾಸಿಪುತ್ರನೂ ಅಂತಲೂ ಅನ್ಕೋಬೋದು. ಎರಡನೇದಾಗಿ ಲ್ಯಾನಿಸ್ಟರ್ ವಂಶ. ಟೈವನ್ ಲ್ಯಾನಿಸ್ಟರ್ ಲ್ಯಾನಿಸ್ಟರ್ ವಂಶದ ಲಾರ್ಡ್ ಆಗಿರ್ತಾನೆ. ಇವನಿಗೆ ಮೂರು ಮಕ್ಕಳು, ಜೇಮಿ ಲ್ಯಾನಿಸ್ಟರ್, ಸರ್ಸಿ ಲ್ಯಾನಿಸ್ಟರ್ ಮತ್ತು ಟೀರಿಯನ್ ಲ್ಯಾನಿಸ್ಟರ್. ಜೇಮಿ ಲ್ಯಾನಿಸ್ಟರ್ ಮತ್ತು ಸರ್ಸಿ ಲ್ಯಾನಿಸ್ಟರ್ ಅಣ್ಣ ಅಣ್ಣ ತಂಗಿಯಾಗಿರ್ತಾರೆ. ಆದರೂ ಅವರಿಬ್ಬರು ಪ್ರೇಮಿಗಳಾಗಿರ್ತಾರೆ. ನೀವು ಶಾಕ್ ಆಗಬೇಡಿ, ಯಾಕಂದರೆ ಈ ಗೇಮ್ ಆಫ್ ಥ್ರೋನ್ಸ್ನ ಪ್ರಪಂಚದಲ್ಲಿ ಅದೆಲ್ಲ ಸಹಜ.
ಮತ್ತೆ ಟೀರಿಯನ್ ಲ್ಯಾನಿಸ್ಟರ್, ಇವನೊಬ್ಬ ಕುಬ್ಜ. ಇವನನ್ನು ಕಂಡ್ರೆ ಸರ್ಸಿ ಲ್ಯಾನಿಸ್ಟರ್ ಮತ್ತೆ ಟೈವನ್ ಲ್ಯಾನಿಸ್ಟರ್ಗೆ ಆಗ್ ಬರ್ತಿರಲ್ಲ. ಯಾಕಂದ್ರೆ ಇವನು ಹುಟ್ಟಿದಾಗ ಇವನ ತಾಯಿ ಸಾವನ್ನಪ್ಪಿರ್ತಾಳೆ, ಅದಕ್ಕೋಸ್ಕರ. ವೆಸ್ಟರಸ್ನ ಏಳು ಸಂಸ್ಥಾನಗಳ ರಾಜ ರಾಬರ್ಟ್ ಬರಾಥಿಯನ್ ಆಗಿರ್ತಾನೆ ಮತ್ತು ಇವನ ಪತ್ನಿ ಸರ್ಸಿ ಲ್ಯಾನಿಸ್ಟರ್ ಆಗಿರ್ತಾಳೆ. ಜೇಮಿ ಲ್ಯಾನಿಸ್ಟರ್ನು ರಾಬರ್ಟ್ ಬರಾಥಿಯನ್ನ ಅಂಗರಕ್ಷಕ ಆಗಿರ್ತಾನೆ, ಅಂದ್ರೆ ಕಿಂಗ್ಸ್ ಗಾರ್ಡ್. ಡಿನೇರಿಯಸ್ ಟಾರ್ಗೆರಿಯನ್, ಇವಳು ಟಾರ್ಗೆರಿಯನ್ ವಂಶದವಳು. ಇವಳ ಅಣ್ಣ ವಿಸರಿಸ್ ಟಾರ್ಗೆರಿಯನ್. ಇವನ ತಂದೆ ಮ್ಯಾಡ್ ಕಿಂಗ್. ಇವನು ಮುಂಚೆ ವೆಸ್ಟರಸ್ನ ಏಳು ಸಂಸ್ಥಾನಗಳ ರಾಜ ಆಗಿರ್ತಾನೆ. ಆದರೆ ಇವನ ಹುಚ್ಚು ಆಡಳಿತದಿಂದ ಜನ ಬೇಸತ್ತು ಹೋಗಿರ್ತಾರೆ. ಅದಕ್ಕೆ ಇವನನ್ನು ಮ್ಯಾಡ್ ಕಿಂಗ್ ಎಂದು ಕರೀತಿರ್ತಾರೆ. ಆಗ ರಾಬರ್ಟ್ ಬರಾಥಿಯನ್ ಮತ್ತು ನೆಡ್ ಸ್ಟಾರ್ಕ್ ಇಬ್ಬರು ಜೊತೆಗೆ ಸೇರಿ ಮ್ಯಾಡ್ ಕಿಂಗ್ನನ್ನ ಸೋಲಿಸ್ತಾರೆ. ನಂತರ ರಾಬರ್ಟ್ ರಾಬರ್ಟ್ ಬರಾಥಿಯನ್ ರಾಜನಾಗ್ತಾನೆ. ಈ ಕಡೆ ಗುಪ್ತವಾಗಿ ಮ್ಯಾಡ್ ಕಿಂಗ್ನ ಇಬ್ಬರು ಮಕ್ಕಳನ್ನು ಎಸೋಸ್ಗೆ ಕಳುಹಿಸಲಾಗುತ್ತದೆ. ಅದಕ್ಕಾಗಿಯೇ ಡೆನೇರಿಯಸ್ ಟಾರ್ಗೇರಿಯನ್ ವೆಸ್ಟರಸ್ಗೆ ಮರಳಿ ಬರಲು ಬಯಸ್ತಿರ್ತಾಳೆ. ಸದ್ಯಕ್ಕೆ ಇಷ್ಟು ಸಾಕು. ಮುಂಬರುವ ವಿಡಿಯೋಗಳಲ್ಲಿ ನಾನು ಎಪಿಸೋಡ್ಗಳನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಯಾವಾಗಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನನ್ನ ವಿಡಿಯೋಗಳನ್ನು ತಕ್ಷಣ ನೋಡ್ಬೋದು.